ಆದ್ಮೇಲೆ ದಿನಾಂಕ ಇಪ್ಪತ್ತು ಒಂದು ಇಪ್ಪತ್ತೈದರಿಂದ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅನಿರ್ದಿಷ್ಟ ಕಾಲ ಧರಣಿ ಕಾರ್ಯಕ್ರಮವನ್ನು ಜಿಲ್ಲೆಯ ಏಳು ತಾಲೂಕುಗಳಲ್ಲಿ ಚೇಳೂರು, ಬಾಗೇಪಲ್ಲಿ, ಗುಡಿಬಂಡೆ, ಗೌರಿಬಿದನೂರು ಮತ್ತು ಚಿಕ್ಕಬಳ್ಳಾಪುರ, ಗುಡಿಬಂಡೆ, ಶಿಡ್ಲಘಟ್ಟ, ಚಿಂತಾಮಣಿ ಏಳು ತಾಲೂಕುಗಳಲ್ಲೂ ಕೂಡ ಏಕಕಾಲದಲ್ಲಿ ಅನಿರ್ದಿಷ್ಟ ಕಾಲ ಧರಣಿ ಕಾರ್ಯಕ್ರಮವನ್ನು ತಾಲೂಕಾ ಕಚೇರಿಗಳ ಮುಂದೆ ಮಾಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರದಲ್ಲಿ ಮಾತ್ರ ಇಲ್ಲಿ ಎ ಸಿ ಕಚೇರಿ ಇರೋದ್ರಿಂದ ಎ ಸಿ ಕಚೇರಿ ಮುಂದೆ ಪಾಯಿಂಟ್ ಔಟ್ ಮಾಡಿಕೊಂಡು ಅಲ್ಲಿ ಸುಮಾರು ಮೂಲಭೂತ ಸೌಲಭ್ಯಗಳು ಮತ್ತು ಈ ದೇಶದಲ್ಲಿ ಉಳುಮೆ ಮಾಡ್ತಕ್ಕಂಥ ಪ್ರತಿಯೊಬ್ಬ ರೈತರಿಗೂ ಕೂಡ ತನ್ನದೇ ಆದ ರೀತಿಯಲ್ಲಿ ಭೂಮಿ ಇರಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಏನು form fifty, fifty three, fifty seven ಅರ್ಜಿಗಳು ಹಾಕ್ಕೊಂಡಿರ್ತಕ್ಕಂಥ ಬಡ ರೈತರೇನಿದ್ದಾರೆ ಅವರಿಗೆಲ್ಲ ಸಾಗುವಳಿ ಚೀಟಿಯನ್ನು ಕೊಡಿರ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು. ಒಂದೊಂದು ಮನೆಯಲ್ಲಿ ಮೂರು ನಾಲ್ಕು ಕುಟುಂಬಗಳು ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಅಂಥ ಕುಟುಂಬಗಳಲ್ಲಿ ವಾಸ ಮಾಡ್ತಕ್ಕಂಥ ಬಡವರಿಗೆ, ಅವರು ಯಾವುದೇ ಜಾತಿಯವರಾಗಿರ್ಬೋದು, ಎಲ್ಲ ಜಾತಿಯ ಬಡವರಿಗೂ ಕೂಡ ಸರ್ಕಾರದಿಂದ ನಿವೇಶನಗಳನ್ನು ಕೊಡ್ತಕ್ಕಂಥ ಮುಖಾಂತರ ಅವ್ರಿಗೆ ಮನೆ ಕ ಕಟ್ಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಆಳುವ ಸರ್ಕಾರಗಳ ಜವಾಬ್ದಾರಿ ಕೂಡ ಆಗಿದೆ. ಮತ್ತು ಇವತ್ತು ಬರೀ ಸಾಕಷ್ಟು ಚಳುವಳಿಗಳು ಕೂಡ ಅಧಿಕಾರಿಗಳ ಗಮನಕ್ಕೆ ಸಾಕಷ್ಟು ಬಾರಿ ಎಲ್ಲ ತಾಲೂಕಲ್ಲೂ ಕೂಡ ಧರಣಿಗಳನ್ನು ಮಾಡೋ ಮುಖಾಂತರ ಮನವಿ ಪತ್ರವನ್ನು ಕೂಡ ಸಂಘಟನೆಗಳು ಕೊಟ್ಟಿದ್ದಾರೆ. ಆದರೆ ಅಧಿಕಾರಿಗಳು ಸಮಸ್ಯೆಗಳಿಗೆ ಸ್ಪಂದಿಸೋದನ್ನು ಬಿಟ್ಟು ಬರೀ ಅರ್ಜಿಗಳನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ವಿನಃ ಯಾವುದೇ ರೀತಿಯಾದಂಥ ಪರಿಹಾರವನ್ನು ಕಂಡುಹಿಡಿತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇಲ್ಲ. ಇದು ಏನು ಅನಿಸ್ತದೆ ಅಂದರೆ, ಒಂದು ಕಾಲಘಟ್ಟದಲ್ಲಿ ಬ್ರಿಟಿಷ್ ವ್ಯವಸ್ಥೆ ಏನಿತ್ತು ಆ ವ್ಯವಸ್ಥೆ ಮತ್ತೆ ಅಧಿಕಾರಿಗಳ ಮುಖಾಂತರ ನೋಡುವಂಥ ಒಂದು ವ್ಯವಸ್ಥೆ ಇವತ್ತು ನಿರ್ಮಾಣ ಆಗ್ತಾ ಇದೆ ಅನ್ನೋಂತಕ್ಕಂಥ ಭಯದ ವಾತಾವರಣ ಕೂಡ ಇವತ್ತಿದೆ. ಯಾಕಂದರೆ ಆಯಾ ತಾಲೂಕಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ಆ ತಾಲೂಕಲ್ಲಿರ್ತಕ್ಕಂಥ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸಿ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅವ್ರು ಸಿಗ್ಬೇಕಾಗಿರ್ತಕ್ಕಂಥ ಸರ್ಕಾರದ ಸೌಲಭ್ಯಗಳನ್ನು ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಸರ್ಕಾರಿ ಅಧಿಕಾರಿಗಳ ಜವಾಬ್ದಾರಿ ಕೂಡ ಆಗಿದೆ. ಆದರೆ ಸಾಕಷ್ಟು ಬಾರಿ ಮನವಿ ಪತ್ರಗಳು ಕೊಟ್ಟರು ಕೂಡ ಮನವಿ ಪತ್ರ ಮಾತ್ರ ಇದೆ ವಿನಃ ಸಮಸ್ಯೆಗಳು ಮಾತ್ರ ಬಗೆಹರಿತಾ ಇರ್ತಕ್ಕಂಥದ್ದು ಗಮನಿಸಿದಾಗ ಇವರು ಬಡವರ ಪರವಾಗಿ, ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ, ಬಂಡವಾಳಶಾಹಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಸಾಕಷ್ಟು ಆ, ಸಾಕ್ಷಿಗಳು ಕೂಡ ನಮ್ಮ ಕಣ್ಣು ಮುಂದೆ ಇದೆ. ಯಾಕಂದ್ರೆ ಮೂವತ್ತು ನಲವತ್ತು ವರ್ಷಗಳಿಂದ ಕೂಡ ಸರ್ಕಾರಿ ಭೂಮಿಗಳಲ್ಲಿ ಬಡವರೆಲ್ಲ ಕೂಡ ಉಳುಮೆ ಮಾಡ್ತಾ ಇದ್ರು ಕೂಡ, ಏನು ಬಗರು ಸಮಿತಿಗಳಿದ್ರು ಕೂಡ ಆ ಸಮಿತಿಗಳಲ್ಲಿ ಮೀಟಿಂಗ್ ಮಾಡಿದೆ, ಬಡವರನ್ನು ಗುರುತಿಸದೆ, ಸಾಗುವಳಿ ಚೀಟು ಕೊಡೋಕ್ಕಾಗದೆ ಇನ್ನೂ ಕೂಡ ಅವರು ಆ ಆ ಭೂಮಿಗಳನ್ನ ಆ ತನ್ನ ಜಮೀನು ಅನ್ನೋದಕ್ಕೆ ಹೇಳ್ಕೊಳ್ಳೋಕೆ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ಕೂಡ ಉಳುಮೆ ಮಾಡ್ತಾ ಇರ್ತಕ್ಕಂಥವ್ರು ನೋಡ್ತಾ ಇದ್ದೀವಿ.